ದೀಪಾವಳಿ ಕತ್ತಲೆಯ ಮೇಲೆ ಬೆಳಕಿನ ವಿಜಯ, ಕೆಟ್ಟದರ ಮೇಲೆ ಒಳ್ಳೆಯದರ ವಿಜಯ ಮತ್ತು ಅಜ್ಞಾನದ ಮೇಲೆ ಜ್ಞಾನದ ವಿಜಯವನ್ನ ಸಂಕೇತಿಸುವ ಒಂದು ಪ್ರಮುಖ ಹಬ್ಬವಾಗಿದೆ. ಈ ಹಬ್ಬವು ಆಳವಾದ ಆಧ್ಯಾತ್ಮಿಕ ಮತ್ತು ಸಾಂಸ್ಕೃತಿಕ ಮಹತ್ವವನ್ನ ಹೊಂದಿದೆ. ಇದು ದೀಪಗಳನ್ನ ಬೆಳಗಿಸೋದು ಕತ್ತಲೆ ಮತ್ತು ಅಜ್ಞಾನವನ್ನ ದೂರ ಮಾಡುವ ಸಂಕೇತವಾಗಿದೆ. ಹೀಗಾಗಿ ನಾಡಿನ ಸಮಸ್ತ ಜನತೆಗೆ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಈ ಹಬ್ಬ ನಾಡಿನೆಲ್ಲೆಡೆ ಬೆಳಕು ಚೆಲ್ಲಲಿ ಎಂದು ಆಶಿಸುತ್ತಾ ಶುಭ ಕೋರುವವರು ರಾಜ ಕುಮಾರ್ ನಾಯಕ, ಯುವ ಕಾಂಗ್ರೆಸ್ ಯಾದಗಿರಿ ಜಿಲ್ಲಾಧ್ಯಕ್ಷರು.
ನಾಡಿನ ಸಮಸ್ತ ಜನತೆಗೆ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಈ ದೀಪಾವಳಿ ನಮ್ಮ ನಾಡಿನ ಸಮಸ್ತ ರೈತರು ಮತ್ತು ಬಡವರ ಪಾಲಿಗೆ ಒಂದು ಬೆಳಕಾಗಲಿ ಅಂತ ಕೋರುತ್ತಾ ಈ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ನಾನು ಕೋರುತ್ತೇನೆ. ಮತ್ತು ದೀಪಾವಳಿಯಲ್ಲಿ ಬಹಳ ಮುಂಜಾಗ್ರತೆ ವಹಿಸಿಕೊಂಡು ಪಟಾಕಿಯನ್ನು ಸಿಡಿಸಬೇಕು. ಎಲ್ಲ ಮಕ್ಕಳಲ್ಲಿ ಒಂದು ಜ್ಞಾನವನ್ನು ಇಟ್ಕೊಂಡು ಪಟಾಕಿಯನ್ನು ಸಿಡಿಸಿ, ಒಂದು ಜಾಸ್ತಿ ಪಟಾಕಿ ಸಿಡಿಸಂಗೆ ಒಂದು ಗೋ ಗ್ರೀನ್ ಅಂತ ಒಂದು ಏನೋ ನಮ್ಮ ಇದಿದೆ, ಆ ಥರ ಒಂದು ಪರಿಸರ ಒಂದು ಸಂರಕ್ಷಣೆಗಾಗಿ ಪಟಾಕಿ ಜಾಸ್ತಿ ಸಿಡಿಸಬಾರ್ದು ಅಂತಂದು ಹೇಳ್ತಾ ದೀಪಾವಳಿ ಶುಭಾಶಯಗಳು.